ಯಾರೂ ಇರದ ಸಾಗರದ ದಡದಲ್ಲಿ ತಂಪಾದ ರಾತ್ರಿಯಲ್ಲಿ ಇಂಪಾಗಿ ಕೇಳುವ ಆ ಸಮುದ್ರದ ಅಲೆಗಳ ಸದ್ದಿನ ಜೊತೆ ಸುಖ ದುಃಖಗಳೆಲ್ಲ ಹಂಚಿಕೊಳ್ಳುವ ಆಸೆ. ಕಣ್ಣೀರಿನ ಹನಿಯನ್ನು ಅಲೆಗಳ ಜೊತೆ ಸೇರಿಸುವ ಆಸೆ. ಮತ್ತಷ್ಟು ಉಪ್ಪಿನ ಭಾರವನ್ನು ಹೊರಿಸಲು ಹೇಳುವೆ ಕಡಲಿಗೆ, ಮತ್ತೊಮ್ಮೆ ಬರುವೆಯಾ ಎಂದು ನನ್ನೆಲ್ಲ ಸುಖ ದುಃಖಗಳನ್ನು ಕೊಂಡೊಯ್ದು. ಮೋಸಗಾರನಿಗೆ ಕ್ಷಮೆಯಿಲ್ಲ. ಮೋಸ ಮಾಡಿದವರು ಗೊತ್ತಿದ್ದೂ ಮೋಸ ಮಾಡಿರುತ್ತಾರೆ. ಮೋಸ ಮಾಡಿದವರು ಕ್ಷಣಕ್ಕೆ ಸಂತೋಷವಾಗಿರಬಹುದು. ಆದರೆ ಮೋಸಕ್ಕೆ ಒಳಗಾದ ವ್ಯಕ್ತಿ ಸುರಿಸುವ ಪ್ರತಿದಿನದ ಕಣ್ಣೀರಿನ ಧಾರೆ ಮೋಸಗಾರನಿಗೆ ಪಾಪದ ಸಮುದ್ರವಾಗಿ ಮಾರ್ಪಟ್ಟು ಅದರೊಳಗೆ ಮೋಸಗಾರನನ್ನು ಮುಳುಗಿಸಿಬಿಡುತ್ತದೆ. ಇದು ಕಟು ಸತ್ಯ.